ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ Navratri ಯನ್ನು 9 ದಿನ ಯಾಕೆ ಆಚರಿಸಬೇಕು ಅಂತ ನೋಡೋಣ, ಹಾಗೂ ಇದರ ಬಗ್ಗೆ ಪುರಾಣ ಮತ್ತು ವಿಜ್ಞಾನ ಏನು ಹೇಳುತ್ತದೆ ಅಂತ ನೋಡೋಣ, ಹಾಗೂ ಇದರ ಹಿಂದೆ ಇರುವ ಇಂಟ್ರೆಸ್ಟಿಂಗ್ ಪೌರಾಣಿಕ ಕಥೆಗಳು ನಿಮಗೆ ತಿಳಿಯಬೇಕಾದರೆ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಹಿಂದೂಗಳ ಪವಿತ್ರ ಹಬ್ಬ ಎಂದೇ ಕರೆಯಲ್ಪಡುವ Navratri ಇನ್ನೇನು ಸೋಮವಾರದಿಂದ ಅಂದರೆ ಸೆಪ್ಟೆಂಬರ್ 22ರಿಂದ ಶುರುವಾಗಲಿದೆ. ಒಟ್ಟು 9 ದಿನಗಳ ಕಾಲ ದುರ್ಗೆಯನ್ನು ಈ ವೇಳೆ ಪೂಜಿಸಲಾಗುತ್ತದೆ. ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೆಯಲಿವೆ. ಆದರೆ ಈ ಹಬ್ಬವನ್ನು 9 ದಿನಗಳ ಕಾಲ ಏಕೆ ಆಚರಿಸುತ್ತಾರೆ ಎಂಬ ಪ್ರಶ್ನೆ ಎಲ್ಲರಲ್ಲಿಯೂ ಮೂಡಿರಬಹುದು. ಹೀಗೆ 9 ದಿನಗಳ ಆಚರಣೆಗೆ ಪುರಾಣಗಳಲ್ಲಿ ಕೆಲ ಧಾರ್ಮಿಕ ಕಥೆಗಳಿವೆ, ವೈಜ್ಞಾನಿಕ ಕಾರಣಗಳು ಕಾಣಸಿಗುತ್ತವೆ. ಆ ಹಿನ್ನೆಲೆಯ ಬಗ್ಗೆ ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಇವಾಗ ಮೊದಲನೆಯ ಪೌರಾಣಿಕ ದಂತಕಥೆಯಾದ ಮಹಿಷಾಸುರನ ವಧೆಯ ಬಗ್ಗೆ ನೋಡೋಣ ಬನ್ನಿ. Navratri ಹಬ್ಬವನ್ನು 9 ದಿನಗಳ ಕಾಲ ಆಚರಿಸುವುದರ ಹಿಂದೆ ಬಹಳ ಜನಪ್ರಿಯವಾದ ಐತಿಹಾಸಿಕವಿದೆ. ಭೂಮಿಯ ಮೇಲೆ ಮಹಿಷಾಸುರನೆಂಬ ರಾಕ್ಷಸನ ಕೋಪವಿತ್ತು. ಅಸುರರ ದಬ್ಬಾಳಿಕೆಯಿಂದಾಗಿ ಎಲ್ಲರೂ ಬೆಚ್ಚಿ ಬಿದ್ದರು. ಈ ಕಾರಣದಿಂದಾಗಿ ಎಲ್ಲ ದೇವತೆಗಳು ಒಟ್ಟುಗೂಡಿ ಮಹಾಶಕ್ತಿ ದುರ್ಗೆಯನ್ನು ಆಹ್ವಾನಿಸಿದರು. ರಾಕ್ಷಸರ ಕೋಪದಿಂದ ಎಲ್ಲರನ್ನೂ ರಕ್ಷಿಸಲು ದುರ್ಗಾ ಕಾಣಿಸಿಕೊಂಡಳು ಮತ್ತು ಅಸುರರೊಂದಿಗೆ ಹೋರಾಡಿದಳು. ದುರ್ಗೆಯೊಂದಿಗಿನ ಈ ಅಸುರರ ಯುದ್ಧವು 9 ಹಗಲು ಮತ್ತು 9 ರಾತ್ರಿಗಳ ಕಾಲ ನಡೆಯಿತು. ದಶಮಿಯ ದಿನದಂದು ದುರ್ಗಾದೇವಿಯು ಮಹಿಷಾಸುರ ಎಂಬ ರಾಕ್ಷಸನನ್ನು ಕೊಂದು ಎಲ್ಲ ರಾಕ್ಷಸರನ್ನು ನಾಶಪಡಿಸಿದಳು. ಅಂದಿನಿಂದ 9 ದಿನಗಳ ಕಾಲ ದುರ್ಗಾದೇವಿಯನ್ನು ಪೂಜಿಸುವ ಪದ್ಧತಿ ಪ್ರಾರಂಭವಾಯಿತಂತೆ. ಇವಾಗ ಎರಡನೆಯ ಪೌರಾಣಿಕ ದಂತಕಥೆಯಾದ ಶ್ರೀರಾಮನಿಂದ Rawana ಸಂಹಾರದ ಬಗ್ಗೆ ನೋಡೋಣ ಬನ್ನಿ. Navratri ಯ ಪೌರಾಣಿಕ ಕಥೆಯು ಶ್ರೀರಾಮನಿಗೂ ಸಂಬಂಧಿಸಿದೆ. Rama ನು ವಾನರ ಸೇನೆಯೊಂದಿಗೆ ಲಂಕೆಯಲ್ಲಿ Rawana ನನ್ನು ಕೊಂದನು. ಆದರೆ Rawana ನನ್ನು ಕೊಲ್ಲುವುದು ಅಷ್ಟು ಸುಲಭವಾಗಿರಲಿಲ್ಲ. ಶ್ರೀರಾಮ ಮತ್ತು Rawana ನ ನಡುವೆ ಯುದ್ಧ ನಡೆಯಿತು. Rawana ನನ್ನು ಕೊಲ್ಲಲು ಶ್ರೀರಾಮನು 9 ದಿನಗಳ ಕಾಲ ದೇವಿಯ ಆಚರಣೆಗಳನ್ನು ಮಾಡಿದನು. ಕೊನೆಯ ದಿನ ಮಾತೆ ದೇವಿಯು ಕಾಣಿಸಿಕೊಂಡು ಶ್ರೀರಾಮನಿಗೆ ವಿಜಯವನ್ನು ನೀಡುತ್ತಾಳೆ. ಅದರ ನಂತರ ಶ್ರೀರಾಮನು Rawana ನನ್ನು ದಶಮಿಯ ದಿನದಂದು ಕೊಂದನು ಎಂದು ಹೇಳಲಾಗುತ್ತದೆ. ಇವಾಗ ಮೂರನೆಯ ಪೌರಾಣಿಕ ದಂತಕಥೆಯಾದ ಭೈರವನಾಥನ ಹತ್ಯೆಯ ಬಗ್ಗೆ ನೋಡೋಣ ಬನ್ನಿ. ಇನ್ನೊಂದು ಕಥೆಯ ಪ್ರಕಾರ ಮಾತೆ ದೇವಿಯು ತ್ರಿಕೂಟ ಪರ್ವತದ ಬಳಿಯ ಗುಹೆಯಲ್ಲಿ 9 ತಿಂಗಳ ಕಾಲ ತಪಸ್ಸು ಮಾಡಿದಳು. ಇದೀಗ ಈ ಪವಿತ್ರ ಗುಹೆಯನ್ನು ಅರ್ಧಕ್ವಾರಿ ಗುಹೆ ಎಂದು ಕರೆಯಲಾಗುತ್ತದೆ. ದೇವಿಯ ತಪಸ್ಸಿಗೆ ಯಾವುದೇ ಅಡ್ಡಿ ಬರಬಾರದೆಂದು ಆಂಜನೇಯ ಗುಹೆಯ ಹೊರಗೆ ಕಾವಲು ಕಾಯುತ್ತಿದ್ದನಂತೆ. ಆದರೆ ಭೈರವನಾಥನು ಒಳಗೆ ಹೋಗಲು ಪ್ರಯತ್ನಿಸಿದಾಗ ಅವರ ನಡುವೆ ದೊಡ್ಡ ಯುದ್ಧವೇ ನಡೆಯಿತು. ನಂತರ ತಾಯಿಯೇ ಮಹಾಕಾಳಿಯ ರೂಪದಲ್ಲಿ ದೇವಿ ಕಾಣಿಸಿಕೊಂಡು ಭೈರವನಾಥನ ತಲೆಯನ್ನು ನೆಲದಿಂದ ಬೇರ್ಪಡಿಸಿದಳು. ಈ ಕಾರಣಕ್ಕೂ Navratri ಯನ್ನು 9 ದಿನಗಳ ಕಾಲ ಆಚರಿಸುತ್ತಾರೆ. ಇವಾಗ ಈ Navratri ಹಬ್ಬದ ಬಗ್ಗೆ ವಿಜ್ಞಾನ ಏನು ಹೇಳುತ್ತದೆ ಅಂತ ನೋಡೋಣ ಬನ್ನಿ. Navratri ಆರಂಭಕ್ಕೂ ಮುನ್ನ ವಾತಾವರಣದಲ್ಲಿ ಬದಲಾವಣೆಯಾಗುತ್ತದೆ. ಚೈತ್ರ Navratri ಯು ಬೇಸಿಗೆಯ ಆರಂಭದ ಮೊದಲು ಬರುತ್ತದೆ. ಶರದಿಯ Navratri ಯು ಚಳಿಗಾಲದ ಆರಂಭದ ಮೊದಲು ಬರುತ್ತದೆ. ಈ ಎರಡೂ ಸಮಯದಲ್ಲಿ ಹವಾಮಾನದಲ್ಲಿ ಸಾಕಷ್ಟು ಬದಲಾವಣೆ ಕಂಡುಬರುತ್ತದೆ. ಇದು ಮಾನವ ದೇಹದ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಈ ಸಮಯದಲ್ಲಿ ಜ್ವರ, ಕೆಮ್ಮು, ಸೋಂಕಿನಂತಹ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಈ ದಿನಗಳಲ್ಲಿ ಆಹಾರ ಮತ್ತು ಪಾನೀಯಗಳ ಸೇವನೆ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕಾಗುತ್ತದೆ. ಆದ್ದರಿಂದ ಈ 9 ದಿನಗಳಲ್ಲಿ ಜನರು ಹಣ್ಣುಗಳನ್ನು ತಿನ್ನಬೇಕು, ಸುಲಭವಾಗಿ ಜೀರ್ಣವಾಗುವ ಆಹಾರ ಸೇವಿಸಬೇಕು. ಈ ವಿಚಾರ ಹಿಂದಿನ ಕಾಲದವರಿಗೆ ಚೆನ್ನಾಗಿಯೇ ಅರಿವಿತ್ತು. ಉಪವಾಸವನ್ನು ಜಾರಿಗೆ ತಂದರು. ದೇವಿಯ ಆರಾಧನೆಯನ್ನು ಶುರು ಮಾಡಿದರು. ಆ ಸಂಪ್ರದಾಯವೇ ಇದೀಗ Navratri ಯಾಗಿ ಬದಲಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಇನ್ನು ಮುಂದಿನ ಸಂಚಿಕೆಯ ವಿಡಿಯೋದಲ್ಲಿ ದಸರಾ ಹಬ್ಬವನ್ನು ಏಕೆ ಆಚರಿಸುತ್ತೇವೆ ಹಾಗೂ ಅದರ ಹಿಂದೆ ಇರುವ ಪೌರಾಣಿಕ ದಂತಕಥೆಗಳು ಏನು ಅಂತ ನೋಡೋಣ. ಧನ್ಯವಾದಗಳು.